ಎಲ್ಲ ತುಳಿಯಲ್ಲ ತಲೆನೋವು.
ಏನು?
ಎಲ್ಲ ತುಳಿಯಲ್ಲ ತಲೆನೋವು.
ಯಾರಿಗೆ?
ನನಗೆ.
ನಿಂಗ?
ಹ್ಞೂ.
ಎಲ್ಲಿ ನೋತೈತೆ?
ನನಗೆ.
ಏನದು?
ತಲೆನೋವು.
ತಲೆನೋವು.
ಹ್ಞೂ.
ಯಾಕೆ ಬಂತು ತಲೆನೋವು?
ಯಾರು ಎಲ್ಲ ಟುಡೇ ತಲೆನೋವು ಬರುತ್ತೆ.
ಹಾಲು ಕುಡಿದ್ರೆ ತಲೆನೋವು ಬರುತ್ತೆ. ಓಕೆ, ನೀನು ಮತ್ತೆ ಲಾಲ ಕೇಳು ನನ್ನ ಹತ್ರ ಬಂದು, ನಿನಗೆ ಅವಾಗೈತೆ.
ಹ್ಞೂ.
ಹಾಂ.
ಹ್ಞೂ.
ಆಯಿತಾ?
ಹ್ಞೂ.
ಫಸ್ಟ್ ಮಾಮಿ ಮಾಡ್ಬೇಕು, ಎದ್ದಿದ ತಕ್ಷಣ ಹಿಂಗೆಲ್ಲ ಹೇಳ್ಬಾರ್ದು.
ಎದ್ದುತ್ತೀನಿ.
ಹಾಂ, ಎದ್ಬಿಟ್ಟು ದೇವ್ರಿಗೆ ಕೈ ಮುಗಿಬೇಕು.
ಹ್ಞೂ.
ತಲೆನೋವು ಅದು ಇದು ಅಂತೆಲ್ಲ ಅನ್ಬಾರ್ದು.
ಮ ಅಂಟಿ ತಲೆನೋವು.
ಮಾಮಿಗೆ ಫಸ್ಟ್ ಕೈ ಮುಗಿ, ಹೋಗುತ್ತೆ ತಲೆನೋವು. ಎಲ್ಲೋಗ್ತಾ ಇದೆಯೋ? ಮಾಮಿ ಕೈ ಮುಗಿ ಅಂದರೆ
ಇಂದ ತಾಯಿ.
ಮಾ ಮುಗಿ.
ಅಂಬಿ ಅಂಬ ಪಾಪಾಯಿ.
ಹೆಂಗ್ ಮುಗಿಯೋದು ಕರೆಕ್ಟಾಗಿ ಹೇಳು.
ಅಂಬಿ ಅಂಬ ಪಾಪಾಯಿ, ದೊಡ್ಡಂಬ ಪಾಪಾಯಿ. ಅಟ್.
ಕೊಟ್ರೀಗ ಬೆಳಗ್ಗೆನೆ.
ಅಮ್ಮ.
ಮಾಮಿ ಅಜ್ಜಿ ಕಾಪಾಡಕ್ಕೆ ಹೇಳಕ್ಕೆ ನಾನು ಹೇಳಿರೋದು.
ಹಾಂ.
ಹಾಂ,
ಇನ್ನು ತಾಯ.
ಹೋಗ್ತೀನಿ. ಕರೆಕ್ಟಾಗಿ ಮಾಮಿ ಮಾಡಿ ನಡಿ ದೇವ್ರ ಮನೆ ಹತ್ರ.
ಅಜ್ಜಿ, ಮಾಮಿ, ಪಾಪಾಯಿ, ಬೇಬಿ ಅಂಬ ಪಾಪಾಯಿ, ದೊಡ್ಡಂಬ ಪಾಪಾಯಿ. ಏನಾಗಿಲ್ಲ? ಏನು ಏನಾಗಿಲ್ಲ?
ಅಲ್ಲೊಂಚೂರು ಕೈ ಮುಗಿ ನಡಿ. ಹ್ಞೂ ಹ್ಞೂ.
ನಾನು ಪಾಪಾಯಿ.
ಮಾಮಿ ಕಪ್ಪಡಪ್ಪ.
ಮಮ್ಮಿ. ಪಾಪ.
ಹ್ಞೂ.
ಅಣ್ಣ ಪಾಪಾಯಿ.
ಹ್ಞೂ, ಅಡ್ಬಿಡು. ಏಯ್, ಆ ಕಡೆ ದೇವ್ರ ಕಡೆ ಮುಗಿ. ಅಯ್ಯ ಅಯ್ಯ. ಹ್ಞೂ ಹ್ಞೂ.
ಏನಿದು?
Purple.
Salad.
Salad.
ಯಾರಿಗಿದು?
Papaya.
ನೋಡಿ, ಇನ್ನೂ ತಿಂದಿಲ್ಲ. ತಿನ್ನೆ ಎದ್ದಿ. Salad after so many days.
Paneer roast ಮಾಡ್ತೇನೆ.
ಮಾಡಿದೆ. ಅದು ಇದ್ರ ಪನ್ನೀರಲ್ವಾ, ಫುಲ್ಲು ರೋಸ್ಟ್ ಆಗಲ್ಲ. ಆಮೇಲೆ ಆ ಪ್ಯಾನಿಗೆ ಬೇರೆ ಕಚ್ಕೋತೈತೆ ಸ್ವಲ್ಪ, ಅದಕ್ಕೆ ಎಷ್ಟಾಯ್ತು ಅಷ್ಟು ಮಾಡಿದ್ದೀನಿ. ಆಯಿತಾ?
ಹ್ಞೂ, ನಿಂಗೆ ಬೇಕು?
ಆ ಒಂದು ಪ್ಯಾನ್ ಆರ್ಡ್ರ್ ಮಾಡಬೇಕು ಬೇಬಿ. ನಿಂದು ಅಮೆಝಾನ್ ಪ್ರೈಮ್ ಇದ್ದರೆ ಕೊಡು.
Tala.
ಖಾರ ಏನಿಲ್ಲ, ತಿನ್ನು.
Tala.
ಹ್ಞೂ, ತಿನ್ನು.
So, cabbage.
Cabbage ಅಲ್ಲ ಅದು, ಐಸ್ಬರ್ಗ್. ಹ್ಞೂ ಹೌದು, ಅದೇ ಥರ ಕ್ಯಾಬೇಜ್ ಅಂತ.
ಇದೇನಿದು?
Taman, taman,
tomato. ಏನದು?
Tomato.
ಇದು
Tala.
Bell pepper. ಅಲ್ಲಿ ಉಗಿಬಾರ್ದು, ಶಿಂಕಿಗೆ ಹೋಗಿ. No, I said no. ಶಿಂಕಲ್ಲಿ ಉಗ್ಬಿಟ್ಟು ಬರಬೇಕು. ಹ್ಞೂ, ಆಯಿತಾ?
ಏನು ಮೂವಿ ಮಾಡ್ತಾಯಿದ್ಯಾ?
ಇವತ್ತು ನಮ್ಮ ಮನೇಲಿ ಮತ್ತೆ ಚಿಕನ್.
ಏನು ದೋಸೆ?
ಇವತ್ತು ಮಾಮೂಲಿ ಗ್ರೀನ್ ಚಿಕನ್ ಮಾಡಿದ್ದೀನಿ.
ಹ್ಞೂ,
ಸ್ವಲ್ಪ ಸಾರು ಥರ, ಅಂದರೆ ನೀರು ದೋಸೆಗೆ ಗ್ರೇವಿ ಸಾಲಲ್ಲ ಆಮೇಲೆ, ಅದಕ್ಕೆ.
ಗಟ್ಟಿಯಾಗ್ಬಿಡುತ್ತೆ ಆಮೇಲೆ.
ನೀರು ದೋಸೆ ನನಗೆ ಎಲ್ಲರಿಗೂ ಇಷ್ಟ ಆಗ್ತಾಯಿದೆ, ಅದಕ್ಕೆ ನಾರ್ಮಲ್ ದೋಸೆಗಿಂತ ನೀರು ದೋಸೆ ಮಾಡ್ಕೊಂಡು. ಆ್ಯಂಡ್ ಲಾಸ್ಟ್ ಟೈಮ್ ಯಾರೋ ಹೇಳಿದ್ರಿ ಎರಡು ಸೈಡ್ ಬೇಯಿಸಬೇಡಿ ಅಂತ. ಸೊ ನಾನು ಎರಡು ಸೈಡು ಬೇಯಿಸ್ತಾ ಇಲ್ಲ, ಹಂಗೇನೆ ಮಾಡ್ತಾಯಿದ್ದೀನಿ. ಇವಾಗ ಒಂದು ಹಾಕೋಣ, ಒಂಚೂರು ಎಣ್ಣೆ ಹಾಕೋತೀನಿ ಎರಡಿಗೆ, ಎದ್ದೊಳಗೆ ಆಮೇಲೆ ಎತ್ತುವಾಗ ಈಸಿ ಆಗುತ್ತೆ ಅಂತ. ಆ್ಯಂಡ್ ಈ ಥರ ಇದೆ, ಬರೀ ಅಕ್ಕಿ ರುಬ್ಬಿರೋದು. ನಾನು ಕಾಯಿ ಹಾಕಿಲ್ಲ, ಲಾಸ್ಟ್ ಟೈಮ್ ಕಾಯಿ ಹಾಕಿದೆ. ಎರಡು ಥರನೂ ಮಾಡ್ಬೋದು, ಎರಡೂ ಸೇಮೇ ಇರುತ್ತೆ.
ಹೋಟ್ಲಲ್ಲಿ ಎರ್ಚ್ದಂಗೆ ಎರ್ಚ್ಬೇಕು.
ಹಾಂ, ಅವಾಗ ನನ್ನ ಸ್ಟವ್ ಎಲ್ಲ ಹಾಳಾಗುತ್ತೆ. ಎರ್ಚ್ಬೋದು ಹಂಗೆ ಹಿಂಗೆ ಲೋಟಕ್ಕೆ ಹಾಕಿ, ಬಟ್ ಸ್ಟವ್ ಹಾಳಾಗುತ್ತೆ. ಆ್ಯಂಡ್ ಇದನ್ನೇ ಕ್ಯಾಪ್ನ ಇಲ್ಲಿ ಮುಚ್ತಾ ಇದ್ದೀನಿ. ಯಾಕೆ ಎರಡು ಎರಡು, ಆಮೇಲೆ ಇಷ್ಟು ದೊಡ್ಡ ಕ್ಯಾಪ್ ಇಲ್ಲ, ಇದೊಂದೇ ಇರೋದು ಅದಕ್ಕೆ. ಆ್ಯಂಡ್ ಆಲ್ಮೋಸ್ಟ್ ಆಗ್ಬಿಟ್ಟಿದೆ ಚಿಕನ್. ಆ್ಯಂಡ್ ಲಾಸ್ಟ್ ಟೈಮು ತುಂಬ ಜನ ಈ ಆಯಿಲ್ದು ಡಿಸ್ಪೆನ್ಸರ್ ಕೇಳ್ತಾ ಇದ್ರಿ, ಇದು ಸ್ವಲ್ಪ ಗಲೀಜಾಗ್ಬಿಟ್ಟಿದೆ ಏನೋ ಅನ್ಕೋಬೇಡಿ.
ಡಿಸ್ಪೆನ್ಸ್
ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಲಿಂಕ್ ಬೇಕಂದರೆ ಕಮೆಂಟಲ್ಲಿ ಲಿಂಕ್ ಅಂತ ಹಾಕಿ, ನಾನು ಲಿಂಕ್ ಕಳಿಸ್ತೀನಿ. ಚೆನ್ನಾಗಿದೆ ಅಂದರೆ ನಿಮಗೆ ಸ್ಪ್ರೇ ತುಂಬ ಜಾಸ್ತಿ ಬರುತ್ತೆ.
ಸ್ಪ್ರೇ ಹೊಡಿಬೋದು, ಹಂಗೆ ಬರ್ಬೋದು.
ಇದೊಂದು ಅರ್ಧ ಲೀಟ್ರ್ ಎಣ್ಣೆ ಹಿಡಿಯುತ್ತೆ, ಅರ್ಧ ಮುಕ್ಕಾಲು ಲೀಟ್ರ್ ಹಿಡಿಬೋದು.
ಜಾಸ್ತಿನೇ ಆಯ್ತು, ಅರ್ಧ ಲೀಟ್ರ್ ಹಿಡಿಯುತ್ತೆ.
ತೋರಿಸ್ತೀನಿ ನೋಡಿ ಸುಮ್ಮನೆ. ಇದನ್ನು ಇದೆಯಲ್ಲ ಹಿಂಗೆ ಜಾಸ್ತಿ ಸ್ಪ್ರೇ ಆಗುತ್ತೆ. ಆಮೇಲೆ ನಾವು ಒಂದು ಲೋಕಲ್ ತಂದಿದ್ದು ಇಲ್ಲೇ ಇದೆ ರೀ, ತೋರಿಸ್ತೀನಿ. ಇದು ಇದು ಸ್ಪ್ರೇನೇ ಹೊಂಟೋಯ್ತು. ಒಂದು ಎರಡು ಮೂರು ಸತಿ ಯೂಸ್ ಮಾಡಿದ ತಕ್ಷಣ. ಇದು ಮೀಶೋಲ್ಲಿ ತೊಗೊಂಡಿದ್ದು, ಚೆನ್ನಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ, ಸ್ವಲ್ಪ ದಿನಕ್ಕೆ ಹಾಳಾಗೋಯ್ತು. ಹಂಗೆ ಹಾಳಾಗಬಾರ್ದು, ಇದು ಬಂದರೆ ಬಾಳಿಕೆ ಜಾಸ್ತಿ ದಿನ ಬರಬೇಕು, ಚೆನ್ನಾಗಿರೋ ತೊಗೋಬೇಕು ಅಂದ್ಬಿಟ್ಟು ಈ ಸತಿ ಆ ಥರ ತೊಗೊಂಡಿರೋದು. ಆ್ಯಂಡ್ ಟಿಫನ್ ರೆಡಿ. ವೀರನ್ ತೋರ್ಸೋ ಬರ್ತೀನಿ, ಹಾಕ್ತೀನಿ. ಇದೊಂದು ಎತ್ಬಿಡ್ತೀನಿ ಇರು. ಪಮ್ ಪಮ್ ಪಮ್. ಅದಕ್ಕೆ ಮಾಡ್ತಾಯಿದ್ದೀನಿ, ಬೇಗ ಬೇಗ ಮಾಡ್ಕೊಂಡ್ರೆ ಎಲ್ಲ ತಿನ್ಬೋದು ಅಂತ. ಒಂದು ನಾಲ್ಕಾಗಿದೆ. ಎಲ್ಲರಿಗೂ ಒಂದು ನೀರು ದೋಸೆ ಅಂದರೆ ಜಾಸ್ತಿನೇ ಸೇರುತ್ತೆ, ತೆಳ್ಳಗೆ ಆಯ್ತಲ್ವ, ನಾರ್ಮಲ್ ದೋಸೆ ಥರ ಅಲ್ಲ ಅದಕ್ಕೆ. ಆ್ಯಂಡ್ ಅದೇ ಬರುತ್ತೆ ಸೈಡ್ಗೆ, ಅವಾಗ ಎತ್ಕೊಂಡ್ಬಿಡ್ಬೋದು. ಒಂದು ಸೈಡ್ ದಬಾಕ್ಬಿಟ್ರೆ ಆಯಿತು. ನಿಂಗೆ ಇಷ್ಟ ನಾವು ನೀರು ದೋಸೆ?
ಹ್ಞೂ
ನೀರು ದೋಸೆ ಕಾಂಬಿನೇಷನ್ ಏನಿಷ್ಟ?
ಅದೇನು ಸುಕ್ಕ.
ಚಿಕನ್ ಸುಕ್ಕ.
ಹ್ಞೂ
ನನಗೆ ಫ್ರಾನ್ಸ್ ಗೀ ರೋಸ್ಟ್ ಇಷ್ಟ.
ಆಮೇಲೆ ಇದು ಬೆಲ್ ಕೊಬ್ಬರಿದು, ಕೊಬ್ಬರಿ ಬೆಲ್ಲ ಮಾಡ್ತಾರೆ ನೋಡು, ಅದು ಚೆನ್ನಾಗಿರುತ್ತೆ.
ನಾವು ಯಾವತ್ತೂ ಮನೇಲಿ ಫ್ರಾನ್ಸೇ ಮಾಡಿಲ್ಲ, ಒಂದಿನ ಮಾಡಬೇಕು. ಹಾಂ, ಸ್ವೀಟ್ ಅದು ಇಷ್ಟ ಅಲ್ಲ, ಅದು ಮಾಡ್ಬೋದು ಈಸಿ. ಓಕೆ, ನೀರು ದೋಸೆ ಆಯಿತು.
ನಾನು
ವೀರನ್ ತೋರಿಸು ಅಷ್ಟೊತ್ತಿಗೆ ನಾನು ಇನ್ನೊಂದು ನಾಲ್ಕು ಮಾಡಿಬಿಡ್ತೀನಿ.
ಡಬಲ್
ಚಿಕನ್ ಇನ್ನೊಂಚೂರು ಎಣ್ಣೆ ಬಿಡುತ್ತೆ.
ಯಾರು ಹೇಳು ನೀನು?
ಏನು ಮಾಡ್ತಾಯಿದ್ದೀನಿ ನೀನು?
ಹೋಯ್ತು, ಅದು ಹೋಯ್ತು ಕೆಳಗಡೆಗೆ, ಸ್ವಲ್ಪ ಕೆಳಗಡೆ.
ಹಾಂ, ಎಷ್ಟು ಆಟ ಸಾಮಾನು ಕೆಳಗಡೆ ಹಾಕಿದ್ಯಾ?
ಇಷ್ಟು ಬಾಲು ಬಂತದ
ಬಗ್ ನೋಡಲ್ಲಿ.
ಹಾಂ, ನಂಗೆ ಬೇಡಪ್ಪ.
ಬಾಲು ಬಂತು ಬಾಲು.
ಏ ನೀನು ತಿನ್ನು. ಇಲ್ಲ ಇಲ್ಲ, ನಾನು ಹೋಗ್ತೀನಿ, ಆಮೇಲೆ ಬರ್ತೀನಿ ಬಿಡು. ನಾನು ತಿನ್ನಲ್ಲ. ಗೊತ್ತು ಬಿಡಮ್ಮ.
ಚೆನ್ನಾಗಿದೆಯಾ? ಖಾರನಾ?
ನನ್ನ ಚಾಯ ಚಿನ್ನ ನನ್ನ ಚಾಯ
ಏನ ಚೆನ್ನಾಗಿದೆಯಾ? ಹೆಂಗಿದೆ?
ಚಿನ್ನ
ನೀನು ಚೆನ್ನಾಗಿದೆ,
ಸ್ಕಿನ್ನಾ? ಸ್ಕಿನ್ ತಿಂತಾ ಇದೆಯಾ ಚೀಚಿದು? ಚೆನ್ನಾಗಿದೆಯಾ?
ಸೂಪರ್.
ಖಾರ ಇದೆಯಾ?
ಇಯ
ಇದೆಯಾ? ಏ ಖಾರ ಇದೆಯಾ ಅಬ್ಬಿ? ಚೆನ್ನಾಯ್ತಾ?
ಖಾರ ಇಲ್ಲ.
ಚಾಯ ಚಾಲು ಚಾಯ್ ಚಾತಿ
ಚೆನ್ನಾಗಿದೆಯಾ? ಸಾರು ಚೆನ್ನಾಗಿದೆಯಾ? ಹೌದಾ? ದೋಸೆ
ಬಿಳಿಯ ಈ ಚಾಯ ಚಾಗಿಯ ಇದು
ಚೆನ್ನಾಗಿದೆಯಾ? ಯಾಕೆ ಸಾರಾಗಿದೆಯಾ? ಹಾಂ, ನೀನು ತಿನ್ನು ಸ್ವಲ್ಪ ದೋಸೆ.
ನೀನು ತಿಂತೀಯಾ?
ತಿನ್ನಲ್ಲ.
ಅಮ್ಮ ತಿಂದೆ ತಾನೆ.
ಆಗೋಯ್ತು ಲಾಸ್ಟ್.
ನಮ್ಮನೆ ತನ್ನ ಸ್ಲಮ್ ಅದು.
ವೀರು, ಇಲ್ಲಿ ನೋಡು.
ವೀರು, ಸುಮ್ಮನೆ ಕುತ್ಕೊಂಡ್ರೆ ಸರಿ, ನಾನು ಬಾರಿಸ್ತೀನಿ ನೋಡು. ತಿನ್ನಕ್ ಬಿಡು, ಬಾ ಕುತ್ಕೊ ಅಲ್ಲಿ ಪಕ್ಕದಲ್ಲಿ. ಹೇಯ್, don't jump ಅಂತ ಎಂದ ಹೇಳ್ದೆ ತಾನೇ? ಪಪ್ಪನ್ ಫೋನ್ ಇಡಲೆ, ಎಲ್ಲಿಡ್ಬೇಕು ಪಪ್ಪನ್ ಫೋನು?
ಓಕೆ ಗೈಸ್, ಇವಾಗ ಏನು ನೋಡ್ತಾ ಇದ್ದೀರಾ, ನಾವು ಐ ಪ್ಲ್ಯಾನೆಟ್ಟಿಗೆ ಬಂದಿದ್ದೀವಿ. ಸುನೀದು ಫೋನು ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕಿತ್ತು. ಅವ್ರದ್ದು ತುಂಬ ಫೋನ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಆ್ಯಂಡ್ ಅವರು ಬೇಡ ಬೇಡ ಅಂತ ಕೂತಿದ್ರು. ಇವಾಗ ನಮ್ಮದೇ ಬೇರೆ ಏನೋ ಪ್ಲ್ಯಾನ್ ಇದೆ ಆ್ಯಂಡ್ ಕಮಿಟ್ಮೆಂಟ್ಸ್ ಇದೆ, ಅದ್ರ ಮಧ್ಯೆ ಇದ್ಯಾಕೆ ಬೇಡ ಬೇಡ ಅಂತ ಇದ್ರು. ನಾನು ಅವ್ರಿಗೆಲ್ಲ ಫೋರ್ಸ್ ಮಾಡಿ ನೋಡೋಣ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗಿ ಫೈನಲಿ ಫೋನ್ ಕೊಡಿಸಿದ್ದು. ನನಗೇನೋ ಒಂಥರ ಖುಷಿ ಆಯಿತಾ, ಯಾಕಂದರೆ ಅವ್ರು ನನ್ನನ್ನು ಯಾವಾಗಲೂ ಒಳ್ಳೆ ಈ ಮಹಾರಾಣಿ ನೋಡ್ಕೊಂಡಂಗೆ ನೋಡ್ಕೊಂಡಿದ್ದಾರೆ. ನನ್ನ ಕಣ್ಣಿಗೆ ಬೇಕಾಗಿದ್ದು ಕೊಡಿಸಿ ನನ್ನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ನಾನೇನಾದರೂ ಈ ಥರ ಕೊಡಿಸ್ಬೇಕು ಅಂದರೆ ನನಗೂ ಸಖತ್ ಖುಷಿ ಆಗುತ್ತೆ. ನಾನು ಬೈಕ್ ಕೊಡಿಸಿರುವಾಗ, ಇಲ್ಲ ಅವ್ರಿಗೆಲ್ಲಾರು ಶಾಪಿಂಗ್ ಹೋದಾಗ ಅವ್ರಿಗೆ ನಾನು ಬಟ್ಟೆ ಕೊಡಿಸಿದಾಗ, ಇಲ್ಲ ಈ ಥರ ಚಿಕ್ಕ ಪುಟ್ಟ ಏನಾದರೂ ಕೊಡಿಸ್ದಾಗ ನನಗೆ ಸಖತ್ ಖುಷಿ ಆಗುತ್ತೆ. ಅವರು ನನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿರುವಾಗ ನನ್ನ ಕೈಲಾಗುವಾಗ ನಾನು ಯಾಕೆ ಅವ್ರನ್ನ ನೋಡ್ಕೊಬಾರ್ದು ಅನ್ನೋದಷ್ಟೇ. ಇದು ಒಂದು ಚಿಕ್ಕ ಗಿಫ್ಟ್ ಅವ್ರಿಗೆ, ಐಫೋನ್ ಸಿಕ್ಸ್ಟೀನ್ ತೊಗೊಂಡ್ರು. ಅವ್ರು ಯಾವಾಗ್ಲೂ ಏನಂದರೆ ಬೇರೆ ಯಾವುದಾದ್ರೂ ಸ್ಯಾಮ್ಸಂಗು, ಗೂಗಲ್ ಪಿಕ್ಸೆಲ್ ಆ ಥರದ್ದು ಯೂಸ್ ಮಾಡ್ತಾಯಿದ್ರು. ನನಗೆ ಅವ್ರು ಐಫೋನೇ ಯೂಸ್ ಮಾಡಲಿ, ಯಾಕಂದರೆ ನಾನು ತುಂಬ ವರ್ಷದಿಂದ ಐಫೋನ್ ಯೂಸ್ ಮಾಡಿದ್ದೀನಿ ಆ್ಯಂಡ್ ಅದು ಹೇಗೆ ಇದೆ ಅನ್ನೋದೆಲ್ಲ ನಂಗೆ ಗೊತ್ತಲ್ವ. ಹಾಗಾಗಿ ನಾನು ತುಂಬ ಅವ್ರಿಗೆ ಇಲ್ಲ ತೊಗೊಳ್ಳಿ ತೊಗೊಳ್ಳಿ ಅಂದೆ. ಆಮೇಲೆ ಬಾಕ್ಸ್ ಓಪನ್ ಮಾಡುವಾಗ ನೀನೇ ಓಪನ್ ಮಾಡು ಅಂತ ಇದ್ದರು. ಸೊ ಇಬ್ಬರೂ ಸೇರಿ ಓಪನ್ ಮಾಡಿದ್ವಿ. ಒಂದು ಬ್ಲ್ಯಾಕ್ ಕಲರ್ ತೊಗೊಂಡ್ರು. ಸೊ ಚೆನ್ನಾಗಿತ್ತು. ಅದು ಒಂದು ಚಿಕ್ಕದು ಒಂದು ವೀಡಿಯೋನ ಶಾಪ್ ಅವರೇ ಮಾಡಿ ತೋರಿಸಿದ್ರು. ಇಲ್ಲೇ ನಾವು J P Nagar R B I ಲೇಔಟಲ್ಲಿರೋ I ಪ್ಲ್ಯಾನೆಟ್ಗೆ ಹೋಗಿ ಬೈ ಮಾಡಿದ್ದು. ನಂದೂ ನಾನು ಎಷ್ಟೋ ನನ್ನ ಹತ್ರ ಇರೋ ಎಲ್ಲ ಗ್ಯಾಡ್ಜೆಟ್ ನಾನು ಐಫೋನ್ ಇಟ್ಕೊಂಡಿದ್ದೀನಿ. I phone ಆಗಿರ್ಬೋದು, ಐಪ್ಯಾಡು, ವಾಚು, ಏರ್ಪಾಡ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಸುನಿಗೆ ಕೂಡ ತೊಗೊಂಡೆ. ಆ್ಯಂಡ್ ಏನೋ ಅವ್ರದ್ದು ಕಾಂಬೋ ಆಫರ್ ಇತ್ತು, ಅಂದರೆ ಈ ಏನಂತಾರೆ ಅದಕ್ಕೆ, ಸ್ಕ್ರೀನ್ ಗಾರ್ಡು, ಆಮೇಲೆ ಪವರ್ ಬ್ಯಾಂಕು, ಮತ್ತು ಚಾರ್ಜರ್ದು ಸಾಕೆಟ್ಟು, ಮತ್ತು ಲೆನ್ಸ್ ಗಾರ್ಡ್ ಎಲ್ಲ ಒಂದು ಕಾಂಬೋಲಿತ್ತು. ಸೊ ಎಲ್ಲನೂ ಪರ್ಚೇಸ್ ಮಾಡಿದ್ವಿ. ಒಂಥರ ಖುಷಿ ಆಯಿತು. ಆಮೇಲೆ ಅವ್ರದ್ದು ಹಳೆ ಫೋನ್ ಕೂಡ ನಾವು ರೀಸೆಲ್ ಮಾಡಿ ಅದ್ರ ಮೇಲೆ ಒಂದಷ್ಟು ಡಿಸ್ಕೌಂಟ್ ಸಿಕ್ತು. ಸೊ ತೊಗೊಂಡು ಬಂದೆ. ಅಲ್ಲಿ ಏನಾಯ್ತು ಅಂದರೆ ಆ ಲೈಟ್ ಸ್ವಲ್ಪ ಹಿಂಗೆ ಆಗ್ತಾಯಿತ್ತು, ಶೇಕ್ ಶೇಕ್ ಥರ. ಸೊ ಹಾಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಆ ಥರ ಪ್ಲೇಸಸಲ್ಲಿ ಅಷ್ಟು ಕ್ಲೀನಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಹೈಲೈಟ್ಸ್ನ ನಾನು ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ಖುಷಿ ಆಯಿತು ನನಗೊಂಥರ ಸುನಿಗೆ ಕೊಡಿಸಿದ್ದು. ಅವ್ರು ಬೇಡ ಬೇಡ ಅಂತಾಯಿದ್ರು, ಸುಮ್ಮನೆ ನೋಡ್ಕೊಬರೋಣ ಬನ್ನಿ ಬನ್ನಿ ಅಂತ ಕರ್ಕೊಂಡೋಗಿ ಫೈನಲಿ ಫೋನ್ ತಗೊಂಡು ಬಂದ್ವಿ. ಚೆನ್ನಾಗಿದೆ, ಇವಾಗ ಅವ್ರಿಗೂ ಒಂಥರ ಖುಷಿ. ಆ್ಯಂಡ್ ಅವರಿನ್ನೂ ಆ ಒಂದು ಹ್ಯಾಂಗಲ್ಲಿದ್ದಾರೆ ಅಂದರೆ ಎಲ್ಲ ಏನೇನು ಹಿಂಗೆ ಹಿಂಗೆ ಅಂತೆಲ್ಲ. ಮುಂಚೆ ಅವರು ಐಫೋನ್ ಲೆವೆನ್ ಯೂಸ್ ಮಾಡಿದರು, ಬಟ್ ಅದಾದಮೇಲೆ ಅವರು ಐಫೋನ್ ತೊಗೊಂಡಿರಲಿಲ್ಲ, ಗೂಗಲ್ ಪಿಕ್ಸೆಲ್ ಯೂಸ್ ಮಾಡ್ತಾಯಿದ್ರು. ಇವಾಗ ಮತ್ತೆ ಐಫೋನ್ ಸಿಕ್ಸ್ಟೀನ್ ತೊಗೊಂಡಿದ್ದಾರೆ. ಸೊ ಸೆವೆಂಟೀನ್ ಕೂಡ ಲಾಂಚ್ ಆಗಿದೆ, ಬಟ್ ಅವರು ಇಲ್ಲ ಸಿಕ್ಸ್ಟೀನೇ ಸಾಕು, ಅದಕ್ಕೆ ಇದಕ್ಕೆ ಸ್ವಲ್ಪ ಬ್ಯಾಟ್ರಿ ಇದೆ ಬೆಟರ್ ಇದೆ ಅಂತ ಅಂದ್ಬಿಟ್ಟು ಅವರು ಸಿಕ್ಸ್ಟೀನೇ ಚೂಸ್ ಮಾಡಿದ್ರು. ಎನಿ how ಚೆನ್ನಾಗಿದೆ ಫೋನ್. ನಿಮ್ಗೇನು ಅನ್ನಿಸ್ತು? ನೀವು ಇವತ್ತು ಯಾರು ಐಫೋನ್ ಲವರ್ಸ್ ಇದ್ದೀರಾ, ಇಲ್ಲ ನಿಮಗೆ ಸ್ಯಾಮ್ಸಂಗ್ ಇಲ್ಲ ಗೂಗಲ್ ಪಿಕ್ಸೆಲ್ ಆ ಥರದ್ದು ಇಷ್ಟ ಆಗುತ್ತಾ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತೇಳಿ. ನನಗಂತೂ ಯಾವಾಗಲೂ ಐಫೋನೇ ಇಷ್ಟ ಆಗುತ್ತೆ. ಅದು ಅವಾಗಿಂದ ನಾನು ಸಿಕ್ಸ್ ಎಸ್ ಇದ್ದಾಗಿಂದ ಯೂಸ್ ಮಾಡ್ಕೊಂಬಂದಿದ್ದೀನಿ. ಸೊ ಹಾಗಾಗಿ ನಂಗೆ ಬೇರೆ ಫೋನ್ ಯೂಸ್ ಮಾಡೋದಕ್ಕೆ ಅಷ್ಟು ಇಷ್ಟ ಆಗಲ್ಲ, ಐಫೋನ್ ಅಂದರೆ ಸಖತ್ ಇಷ್ಟ. ಆ್ಯಂಡ್ ಏನಂದರೆ ಈ ಕಾಂಬೋ ತೊಗೊಂಡ್ವಿ ಅಲ್ವಾ, ಅದು ಬ್ಯಾಕ್ ಕೇಸು ಮತ್ತು ಸ್ಕ್ರೀನ್ ಗಾರ್ಡು, ಲೆನ್ಸ್ ಪ್ರೊಟೆಕ್ಟರು ಮತ್ತು ಪವರ್ ಬ್ಯಾಂಕ್ ಎಲ್ಲ ಕೊಟ್ಟರು. ನನಗೆ ಈ ಸ್ಕ್ರೀನ್ ಗಾರ್ಡು, ಲೆನ್ಸ್ ಪ್ರೊಟೆಕ್ಟರು ಮತ್ತು ಬ್ಯಾಕ್ ಕೇಸ್ದು ಕ್ವಾಲಿಟಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಪವರ್ ಬ್ಯಾಂಕು ಕೂಡ ಅಷ್ಟೇ, ಅದು ಮ್ಯಾಗ್ಸೇಫ್ ಇದೆ. ಸೊ ಹಾಗಾಗಿ ಎಲ್ಲಾದರೂ ನಾವು ಕ್ಯಾರಿ ಮಾಡೋದಕ್ಕೆ ಇಷ್ಟ ಈಸಿ ಆಗುತ್ತೆ. ಇವಾಗ ಸುನಿ ನಂದು ಇಬ್ಬರದ್ದು ಐಫೋನ್ ಇರೋದ್ರಿಂದ ನಾವೆಲ್ಲರೂ ಹೋದಾಗ ನನ್ನರಲ್ಲಿ ಸ್ಟೋರೇಜೋ ಇಲ್ಲ ಬ್ಯಾಟ್ರಿ ಪ್ರಾಬ್ಲಮ್ ಆದಾಗ ಅವ್ರ ಫೋನಲ್ಲಿ ಹಾಗೆ ವೀಡಿಯೋ ಮಾಡ್ಕೊಬೋದು. ಆ್ಯಂಡ್ ಅವ್ರದ್ದು ಈ ಸತಿ ನಾವು ಸ್ವಲ್ಪ ಜಾಸ್ತಿ ಸ್ಟೋರೇಜ್ ಇರೋದನ್ನೇ ಬೈ ಮಾಡಿದ್ದೀವಿ. ನಂದಂತೂ one T B, one T ಬಿಲೇ ಸಾಲಲ್ಲ ಗೊತ್ತಾ ನಂದು ಹಳೆ ವೀಡಿಯೋಸು, ವೀರು ವೀಡಿಯೋಸ್ ಎಲ್ಲ ಸ್ಟೋರ್ ಮಾಡಿದ್ದೀನಿ. ಹಾಗಾಗಿ ಸೊ ಇವಾಗ ಇವ್ರದ್ದು ಒಂದು ಬ್ಯಾಕಪ್ ಥರ ಆಯಿತು. ಎಲ್ಲರೂ ಹೋದಾಗ ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ ಅವ್ರಿಗೆ ಹಿಂಸೆ ಕೊಡ್ಬೋದು.
ಕಂಗ್ರಾಚುಲೇಷನ್.
ಏ ಆಯ್ತು ಬಾ, ಆಯ್ತು ಇಟ್ಕೊ.
ಹಾಂ ಅಭಿ, ಹಂಗ ಹಿಂಗ ಐಫೋನ್ ತಗೊಂಡೆ.
ಹ್ಞೂ, ಮಳೆ ಬರ್ತೈತೆ,
ಹಾ, ಐಫೋನ್ ಫ್ಯಾಮಿಲಿಗೆ ಬಂದ್ಬಿಟ್ಟೆ.
ಮಳೆ ಬರ್ತೈತೆ. ನಿನ್ನಿಂದಾನೆ
ಆಂಡ್ರಾಯ್ಡಿಂದ ಐಫೋನ್ಗೆ ಎಲ್ಲ ಎಂಟಿ ಕೃಪೆ. ಏ ಬಾವಿ, ಸ್ವಲ್ಪ ತಾನೇ ಹೋಗ್ಬಿಡೋಣ. ನಿಂದೈತಿ ಬಾ. ಹ್ಮ್ ಹ್ಮ್
ಜೋರ ಆಗೋಯ್ತು.
ಏನು ಮಾಡ್ತಾ ಇದೆ? ಓ ಓ ಓ ಓ ಓ ಓ ಏನದು?
ಟ್ಯಾಬು ಮಯ
ಕ್ರ್ಯಾಬು ಕ್ರ್ಯಾಂಪ್ನ ಸ್ಟ್ಯಾಂಪ್ ಮಾಡ್ತಾ ಇದೆಯಾ?
ಮಾರನಲ್ಲ.
ಪೇಂಟ್ ಆ್ಯಂಡ್ ಸ್ಟ್ಯಾಂಪ್ ಮಾಡಿದ್ಯಾ?
ಹ್ಮ್
ಎಲ್ಲಿ? Wow, nice. ಕ್ಲೀನಾಗಿ ಹಚ್ಚಿದ್ರೆ ಬರುತ್ತೆ. ನೀವು should do it properly.
Pencil pencil.
ಹ್ಞೂ ಮಾಡು. ನೋ ನೋ
ಹ್ಮ್ ಮುಂದೆ.
ಹ್ಞೂ ಓಕೆ.
ಹ್ಮ್
ಯಾಕೋ ಲೆಫ್ಟ್ ಹ್ಯಾಂಡ್. ವೀರು ಏನು ಮಾಡ್ತಾ ಇದೆ ಇವತ್ತು?
ಸರಿ.
ಪೇಂಟ್ ಆ್ಯಂಡ್ ಸ್ಟ್ಯಾಂಪ್ ಆರ್ಟ್ ಮಾಡ್ತಾ ಇದೆ. ಹೌದಾ? ಕ್ರ್ಯಾಬ್ ಮಾಡಿದೆ ಸ್ಟ್ಯಾಂಪ್ನ. Wow, nice. ಒರೆಸ್ತಾ ಇದೆಯಾ? ಒರೆಸ್ತಾ ಇಲ್ವಾ? ಫಸ್ಟ್ ಪೆನ್ಸಿಲಲ್ಲಿ ನೀನು ಅದನ್ನು ಇದು ಮಾಡು, ಡ್ರಾ ಮಾಡು. ಹ್ಞೂ ನೀನು ಮಾಡು ಫಸ್ಟ್, ನಾನು ತೋರಿಸ್ತೀನಿ, ನೀನು ಮಾಡು.
ನೀನು ಮಲ ನೀನು ಮಲ ನಾನು
ತಗೋ, ನೀನು ಒಂದು ನಿಮಿಷ ಹಚ್ಚು, ತಗೋ ಹಿಡ್ಕೊ, ನಾನು ಹಚ್ತೀನಿ ತಗೋ.
ನೀನಾತು.
ಹಾಂ ಹಚ್ಚು ನೀನೊಂದು ಸ್ವಲ್ಪ
ಅತ್ತೆ.
ಕ್ಲೀನಾಗಿ ಹಚ್ಬೇಕಲ್ಲ. ಏರಿಯಾ ಯಾವ ಕೈಯಲ್ಲಿ ಇಟ್ಕೊಳ್ಳೋದು ಪೆನ್ಸಿಲು?
ಅತ್ತೆ. ಇಡಲಿ.
ಬಟ್ ನೀನು ಯಾವ ಕೈಯಲ್ಲಿ ಇಟ್ಕೊಂಡೆ?
ಅದಲಿ.
ಯಾವ ಕೈಲಿ?
ಅದಲಿ.
ಯಾಕೆ?
ಯಯ್ಯ.
ಹಾಂ
ಯಯ್ಯ.
ಎಸ್ಬಿಡನ್ನ ಅದು ಇದ್ರೊಳಗೆ ಹಾಕ್ಬಿಡು, ಬಾಲ್ಕನಿಗೆ ಹಾಕ್ಬಿಡು.
ಆ ಮೊಸಿನ.
ಬೇಡ ಬೇಡ, ನಾನು ಬೇರೆ ವೆಟ್ ವೈಪ್ಸ್ ಕೊಡ್ತೀನಿ ವೈಪ್ ಮಾಡೋಕ್ಕೆ, ಹಾಕ್ಬಿಡು. ಎಲ್ಲ ಕೆಳಗಾಕ್ತಾ
ತಾಲಾಟ ಆಟ. ತಾಲಾಟ.
ಕಾರ್ ಹತ್ರನಾ? ಹಂಗ ಓನರ್ ಕಾರ್ ಹತ್ರನಾ?
ನೋನ ತಾಲಾಟ. ಹ್ಮ್.
ಸರಿ ಕಮ್. ಇದ್ರ ಕ್ಯಾಪ್ ಎಲ್ಲಿಮ್ಮ ವೀರು? ಇದ್ರ ಕ್ಯಾಪಲ್ಲಿ ಪೆನ್ ಕ್ಯಾಪ್, ಬ್ಲೂ ಕಲರ್ ಕ್ಯಾಪಲ್ಲಿ.
ಜಿಂಕ.
ವೇರ್ is cap? ನೋಡಿ ಹುಡ್ಕಿ ನೋಡಿ, ಇದ್ರ ಬಾಕ್ಸ್ ಕೆಳಗಿದೆಯಾ? ಓ ಅಲ್ಲಿದೆ ನೋಡಿ, ಇದ್ರ ಹತ್ರ ನಿಮ್ಮದು ಸ್ಪೈಡರ್ ಮ್ಯಾನ್ ಹತ್ರ ಇದೆ ನೋಡಿ. ಸ್ಪೈಡರ್ ಮ್ಯಾನ್ ಅಲ್ಲೇ, ಇಲ್ಲೇ, ಅಲ್ಲೇ, ಅಲ್ಲೋ ಅಲ್ಲೇ ಕೆಳಗೆ ಕೈ ಹಾಕಿ. ಅಂಬ ಕೆಳಗೆ ನೋಡು, ಕ್ಯಾಪ್ ಇದೆ. ಅಂಬಾ, ವೇರ್ is that? ಇಲ್ಲಿ ಆರೆಂಜ್ ಕಲರ್ ಅಂಬ. ವೀರು, ವೀರು ಸಿ ನನ್ನ ನೋಡಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಸ್ಪೈಡರ್ ಮ್ಯಾನ್ ಮುಂದೆ ಮುಂದೆನೇ ಇದೆ ನೋಡು ಸ್ಪೈಡರ್ ಮ್ಯಾನ್. ಕ್ಯಾಪ್ ಮಗ್ನೆ, not this one. ಇಲ್ಲಿ ಕಾಣಿಸುತ್ತೆ ಒಂಚೂರು ಕ್ಲೀನಾಗಿ ನೋಡಿ. ಆ ಎಲಿಫೆಂಟ್ ಹತ್ರ ಇದೆ. ಎಲಿಫೆಂಟ್ ಎಲ್ಲಿದೆ?
ಇಲ್ಲ.
ಆ ಕ್ಯಾಪ್ ಎಲ್ಲಿದೆ?
ನೀ.
ಹಾಂ, ಬ್ರಿಂಗ್ that phone.
ಹ್ಮ್.
ಅಂಬಟ ಆಟ.
ಹ್ಞೂ ಹ್ಞೂ that one only I told you.
ಚಾಲೆಂಜ್ ಅಂಬಟ.
ಬಾ, ಕಮ್. ಹ್ಞೂ, ಕೂಚೋಳಿ.
ಸುಟಾಯಿ.
ಕೆಲ್ ಕೂಚೋಳಿ, ಕೆಳಗಡೆ ಕೂಚೋಳಿ. ಇಟ್ಕೊಳ್ಳಿ ಇದು.
ಸುಟಾಯಿ.
ಇದು ತಗೋ ಫಸ್ಟು, ಇದು ತಗೋ. ಕುತ್ಕೊಂಡು ಪೇಂಟ್ ಮಾಡಿ.
ಬಟ್ಟೆ ನಾನು ಬರಲ್ಲ.
ಬರುತ್ತೆ, ಕುತ್ಕೊಂಡು ಮಾಡು. ನಾನು ಮಾಡಿಕೊಡ್ಲಾ?
ಇದು.
ನಾನು ಮಾಡಿಕೊಡ್ಲಾ?
ಹ್ಞೂ.
ಇಷ್ಟೇ ನೋಡು, ಹಿಂಗೆ ಸ್ಕ್ರ್ಯಾಚ್ ಮಾಡಬೇಕು.
ಇನ್ನೊಂದು.
ಹಾಂ, ನೋಡು, ಇದನ್ನು ಪೇಪರ್ ಮೇಲೆ ತೊಗೊಂಡೋಗಿ ಪ್ರಿಂಟ್ ಮಾಡು, ಸ್ಟ್ಯಾಂಪ್ ಮಾಡು.
ಇನ್ನು ಇನ್ನು ನೀನು.
ತೊಗೊಂಬಾ ಪೇಪರ್, ನಾನು ಮಾಡಿಕೊಡ್ತೀನಿ.
ಮುಂದ.
ಹ್ಞೂ.
ನಾನು ಮಾತಾಡ್ತೀನಿ.
ಬರಲ್ಲ ಅಂತ ಇದೆ ಎಷ್ಟೊತ್ತು ಮತ್ತೆ.
ಹ್ಞೂ.
ಸ್ನಾನ ಯಾರು ಮಾಡಿಸಿದ್ ನಿಂಗೆ? ನಿಮಗೆ
ಡಿಜಂಬ ನಂಜು.
ರಂಜು ಯಾವಾಗ ಮಾಡಿಸಲ್ಲು?
ಮಸಿಯ.
ಯಾವಾಗ?
ನಮ್ಮ ನಂಜು ಚೊಸಿಯ.
ಯಾವಾಗ ಮಾಡಿದ್ಲು ನಿಂಗೆ ರಂಜು? ಸ್ನಾನ ಯಾವಾಗ ಮಾಡಿಸಲ್ಲು ನಿಂಗೆ? ಮೊನ್ನೆ.
ಮೊನ್ನೆ ಮಯ್ಯ ಮೊನ್ನೆ.
ಹ್ಞೂ,
ನಾನು ಮಾಡ್ತೀನಿ.
ಒಂದೇ ಸತಿ ಮಾಡಬೇಕು. ಇರಿ ಇರಿ, ಬೆಡ್ಶೀಟ್ ಎಲ್ಲ ಆಗುತ್ತೆ. ಇಲ್ಲಿಡಿ. ಹಾಂ, okay, enough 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 enough.
ಅಟ್ಟು. Wow, super.
Wow, super. ಹ್ಞೂ, ಬುಕ್ ತೊಗೊಬನ್ನಿ. ಆ ಬುಕ್ ಮೇಲೆ ಇಟ್ಕೊಂಡು ಮಾಡಬೇಕಿಲ್ಲ, ಅದು ಬೆಂಡಾಗುತ್ತೆ.
ಹ್ಞೂ.
ಹ್ಞೂ, ಬುಕ್ ಇದ್ರ ಮೇಲೆ ಆಗಲ್ಲ, ಬೆಡ್ ಮೇಲೆ.
ಇದ್ರ ಮೇಲೆ.
ಆ ಬುಕ್ ಎತ್ಕೊಳ್ಳಿ, ಬುಕ್ಕು, ಬರ್ಡ್ಸ್ ಬುಕ್ಕು.
ಬಸ್.
ಹ್ಞೂ ಹ್ಞೂ
ಇದಾದಲ್ಲ ಇದೆ.
ಇಡಿ. ಇವಾಗ ಏನು ಮಾಡೋಣ?
ಅಲ್ಲ ಅಲ್ಲ ದಿಯ.
ಇದೆಲ್ಲ ಬೇರೆ ಎತ್ಕೊಂಬನ್ನಿ. ಕ್ರ್ಯಾಬ್ ಆಯಿತು, ಫಿಶ್ ಆಯಿತು, ಬೇರೆ ಎತ್ಕೊಂಬನ್ನಿ.
ಅಲ್ಲ ಅಲ್ಲ ದಿಯ.
ಅಲ್ಲ, ಅಲ್ಲಿ ಮಾಡೋಣ. ಆಯಿತು, ಸರಿ, ಎತ್ಕೊಬಾ, ಬೇರೆ ಎತ್ಕೊಂಬ. ಆಕ್ಟೋಪಸ್ಸು, ಸಿ ಆರ್ಸು ಎಲ್ಲ ಇದೆಯಲ್ಲ ನಿನ್ನ ಹತ್ರ, ಎತ್ಕೊಂಬ.
ಏನಿಲ್ಲ.
ಇಡೀ ಇಲ್ಲಿ ಎಲ್ಲ. ಓಕೆ.
ಇದೆಲ್ಲ ಎಲ್ಲ ಅಲ್ಲ ದಿಯ.
ಇದೇನು?
ದೇಯ.
ನೋ, ಸಿ ಆರ್ಸ್.
ತಿರಸ್.
ಇದು?
ಚಿಲ್ಲಯನ.
ಇದೇನು ಹೇಳು?
ಆಸನ.
Hello, you tell me what is this.
Up ದೇಪಿಸ್.
Hello.
ಗೊತ್ತಿಲ್ಲ.
ಏನು?
ನಾನು.
ಹಲೋ, ಏನು ಅಂದೆ?
ಇಲ್ಲ.
Star fish.
ತಪ್ಪಿಸ್.
ಇದು?
ಅಪ್ಪಿಸ್.
ಆಕ್ಟಪಸ್ ಅದು.
ಅಪಿಸ್.
ಇದು?
ಪಿಸ್.
ಹಾಂ, ಇದು?
The L.
ಹಾಂ.
ಇಲ್ಲ.
ಏಲಲ್ಲ, ವೇಲು. <laughs> ಇದು?
ಕ್ಯಾಬ್.
ಹಾಂ.
ಟಬ್.
ಕ್ರ್ಯಾಬ್, very good.
ನಾನು ಇಲ್ಲಿ.